ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏಳೇಳು ಜನ್ಮಕ್ಕೂ ಜೊತೆಗಿರ್ತೀವಿ ಎಂದು ಪ್ರಮಾಣ ಮಾಡಿ ಮದುವೆಯಾಗುವ ಜೋಡಿ ಕೆಲವೊಮ್ಮೆ 7 ವರ್ಷದೊಳಗೆ ಬೇರೆಯಾಗಿರ್ತಾರೆ. ಮತ್ತೆ ಕೆಲವರು ಸಂಗಾತಿಗೆ ಮೋಸ ಮಾಡಲು ಶುರು ಮಾಡಿರ್ತಾರೆ. ಸಂಬಂಧ ನಂಬಿಕೆ ವಿಶ್ವಾಸದ ಮೇಲೆ ನಿಂತಿರುತ್ತದೆ. ದಾಂಪತ್ಯದಲ್ಲಿ ಬಯಸಿದ್ದು ಸಿಗದೆ ಹೋದಾಗ, ನಂಬಿಕೆ ದ್ರೋಹವಾದಾಗ, ಪ್ರೀತಿ ಗೌರವಕ್ಕೆ ಕೊರತೆಯಾದಾಗ, ಹೀಗೆ ಅನೇಕ ಕಾರಣಕ್ಕೆ ಸಂಗಾತಿಗಳು ದೂರವಾಗುತ್ತಾರೆ. ದಾಂಪತ್ಯ ಮುರಿದು ಬಿತ್ತು ಎಂದಾಗ ಅದಕ್ಕೆ ಒಬ್ಬರು ಕಾರಣವಾಗುವುದಿಲ್ಲ. ಎರಡು ಕೈ ತಟ್ಟಿದಾಗ ಮಾತ್ರ ಚಪ್ಪಾಳೆ ಎನ್ನುವಂತೆ ಮಹಿಳೆ ಕೂಡ ಪತಿಗೆ ಮೋಸ ಮಾಡುವ ಅನೇಕ ಉದಾಹರಣೆಗಳಿವೆ. ಅನೇಕ ಮಹಿಳೆಯರು ಇದನ್ನು ಒಪ್ಪಿಕೊಂಡಿದ್ದಾರೆ. ಪತಿಗೆ ಮೋಸ ಮಾಡಲು ಕಾರಣವೇನು ಎಂಬುದನ್ನು ಅವರು ತಿಳಿಸಿದ್ದಾರೆ. ವಿವಾಹೇತರ ಸಂಬಂಧದ ಬಗ್ಗೆ ಮಹಿಳೆಯರು ಹೇಳಿದ್ದೇನು? ಚಿಕ್ಕ ವಯಸ್ಸಿನಲ್ಲಿ ಮದುವೆ. ಮ್ಯಾರೇಜ್ ಆದ ಮಹಿಳೆ ಹೇಳೋದೇನು? ಆಕೆಗೆ 24ನೇ ವಯಸ್ಸಿನಲ್ಲಿಯೇ ಮದುವೆಯಾಗಿತ್ತಂತೆ. ಪತಿ ರೊಮ್ಯಾಂಟಿಕ್ ಇರಲಿಲ್ಲವಂತೆ. ಆತನ ಮೇಲೆ ನನಗೆ ಪ್ರೀತಿ ಇರಲಿಲ್ಲ. ಇಡೀ ದಿನ ಮನೆ ಕೆಲಸ ಹಾಗೂ ಮಕ್ಕಳ ಕೆಲಸಕ್ಕೆ ನಾನು ಸೀಮಿತನಾಗಿದ್ದೇನೆ. ಈ ನಮ್ಮ ನಿರಾಶಾದಾಯಕ ಪ್ರಪಂಚ ನನಗೆ ಬೇಜಾರು ತರಿಸಿತ್ತು. ನನಗಾಗಿ ನಾನು ಸಮಯ ನೀಡಲು ಶುರು ಮಾಡಿದೆ. ಹೊಸ ಪ್ರಪಂಚ ನೋಡುವ ಪ್ರಯತ್ನ ನಡೆಸಿದೆ. ಆಗ ನನಗೊಬ್ಬರ ಪರಿಚಯವಾಯಿತು. ಅವರ ಜೊತೆಗಿರುವ ಪ್ರತಿ ಕ್ಷಣವನ್ನು ನಾನು ಆನಂದಿಸಲು ಶುರು ಮಾಡಿದೆ. ನಾನು ಪಂಜರದಿಂದ ಬಿಟ್ಟು ಹಕ್ಕಿಯಾದೆ. ಪತಿಗೆ ಮೋಸ ಮಾಡ್ತಿದ್ದೇನೆ ಎಂಬ ನೋವು ನನಗಿರಲಿಲ್ಲ ಎನ್ನುತ್ತಾಳೆ ಮಹಿಳೆ. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ? ಯಾವಾಗಲೇ ಆಗಲಿ ನಾವು ಹೇಗೆ ನೋಡ್ಕೋತೀವಿ, ಅವರು ನಮಗೆ ಅದೇ ಥರ ನೋಡ್ಕೋತಾರೆ. ನೀವು ಎಲ್ಲಿ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. 24/ ಕೆಲಸ ಮಾಡಿದರೆ ಅವ್ರಿಗೆ ಕೇರ್ ಮಾಡೋರು ಯಾರು? ಅದಕ್ಕೆ ಹೇಳ್ತಿರೋದು, ಅವ್ರಿಗೆ ಸ್ವಲ್ಪ ಪ್ರೀತಿ ಪ್ರೇಮ ಟೈಮ್ ಕೊಡ್ರಿ. ಆವಾಗಲೇ ನಿಮ್ಮ ಮ್ಯಾಲಿಂದ ಪ್ರೀತಿ ಬೇರೆ ಕಡೆ ಹೋಗೋದಿಲ್ಲ. ಅರ್ಥ ಆಯ್ತಾ ಫ್ರೆಂಡ್ಸ್? ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.